ಸರ್, ಸಿದ್ದರಾಮಯ್ಯನವರು ಕಳೆದ ನಲವತ್ತೈದು ಐವತ್ತು ವರ್ಷಗಳ ಹಿಂದೆ ಮೈಸೂರು ವಕೀಲ ಸಂಘದ ಸದಸ್ಯರಾಗಿದ್ದರು. ವಕೀಲ ವೃತ್ತಿಯನ್ನು ಮಾಡಿರೋಂಥ ವ್ಯಕ್ತಿ. ಅದರ ಜೊತೆಯಲ್ಲಿ ಮೈಸೂರು ವಕೀಲ ಸಂಘದ ಕಾರ್ಯದರ್ಶಿಯಾಗಿದ್ದರು ಮತ್ತು ಅಜೀವ ಸದಸ್ಯತ್ವವನ್ನು ಹೊಂದಿರೋಂಥ ವ್ಯಕ್ತಿ. ಇಲ್ಲಿ ಏನಾಗಿದೆ, ನಮ್ಮ ಮೈಸೂರು ವಕೀಲರ ಸಂಘದಲ್ಲಿ ಒಂದು ಸಂಪ್ರದಾಯ ಬೆಳೆದು ಬಂದಿದೆ. ಸಂಪ್ರದಾಯ ಅಥವಾ ನಮಗೆ ನಾವು ನಮ್ಮನ್ನು ನಾವು ರಕ್ಷಣೆ ಮಾಡ್ಕೊಳ್ಳೋ ಅಂಥದ್ದು ಅಥವಾ ನಮ್ಮನ್ನು ನಾವು ಗೌರವಿಸ್ಕೊಳ್ಳೋ ಅಂಥ ಒಂದು ಅಭ್ಯಾಸ ಬೆಳೆದು ಬಂದಿದೆ. ಏನು ಅಂದರೆ, ಮೈಸೂರು ವಕೀಲರ ಸಂಘ ಮೊದಲಿಗೆ, ನಂತರದಲ್ಲಿ ಕರ್ನಾಟಕದ ಯಾವುದೇ ವಕೀಲರಿಗೂ ಏನಾದ್ರು ಹತಾಚುರಿ ಆದರೆ, ತೊಂದರೆ ಆದರೆ ಅದರ ಬಗ್ಗೆ ಧ್ವನಿ ಎತ್ತೋದು ಮೊಟ್ಟ ಮೊದಲಿಗೆ ಮೈಸೂರು ವಕೀಲರ ಸಂಘ. ಆ ನಿಟ್ಟಿನಲ್ಲಿ ಸಿದ್ದರಾಮಯ್ಯ ಅವರು ಯಾಕೆ ಅಂದರೆ, ಸಿದ್ದರಾಮಯ್ಯನವರು ಇಲ್ಲಿ ಒಂದು ಕಾರ್ಯದರ್ಶಿಯಾಗಿದ್ದರು ಮತ್ತು ಸದಸ್ಯರಾಗಿದ್ದರು ಅನ್ನೋದಕ್ಕಿಂತ ಹೆಚ್ಚಾಗಿ ಮೈಸೂರು ವಕೀಲರ ಸಂಘ ಅಂದರೆ ಅವರಿಗೆ ಒಂದು ವಿಶೇಷವಾದ ಪ್ರೀತಿ, ವಿಶ್ವಾಸ, ಗೌರವ. ಕರ್ನಾಟಕದಲ್ಲಿ ಯಾವ್ಯಾವ ಯಾವುದೇ ವಕೀಲರು ಹೋದ್ರು ವಕೀಲರು ಬಂದರೆ ಅಂದರೆ ಈವನ್ ಟುಡೇ ಸಿ ಎಂ ಆಗಿದ್ರು ಕೂಡ ಕರೆದು ಮಾತಾಡಿಸುವಂಥ ಒಂದು ಅಭ್ಯಾಸವನ್ನು ಅವ್ರಿಗಿದೆ. ಆ ರೀತಿಯಾಗಿ ಮೈಸೂರು ವಕೀಲರ ಸಂಘವನ್ನು ತುಂಬ ವಿಶೇಷವಾಗಿ ಅವರು ಗೌರವಿಸ್ತಾರೆ. ಇದಕ್ಕೆ ಹಲವಾರು ಉದಾಹರಣೆಗಳೈತೆ. ಏನು, ಈಗ ಎರಡು ಸಾವಿರದ ಹನ್ನೆರಡರಲ್ಲಿ ಹೊಸ ಮಳಲವಾಡಿ ನ್ಯಾಯಾಲಯದ ಅಂಗವರದಲ್ಲಿ ವಕೀಲರ ಸಂಘಕ್ಕೆ ಅಮೌಂಟನ್ನು ಬಿಡುಗಡೆ ಮಾಡಿ ಸೆಲ್ಲರ್ ಕಟ್ಟಿಸಿದ್ರು. ನಾನು ಹೇಳೋದು ಪಕ್ಷಾತೀತವಾಗಿ ಯಾಕೆ ಅವ್ರನ್ನ ಮಾತಾಡ ಅವ್ರನ್ನ ಇಷ್ಟಪಡಬೇಕು ಅಂದರೆ, ಎರಡು ಸಾವಿರದ ಹನ್ನೆರಡರಲ್ಲಿ ಸೆಲ್ಲರ್ ಆಯಿತು, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಸಿದ್ದರಾಮಯ್ಯ ಅವರು ಸಿ ಎಂ ಆದರು. ಅಲ್ಲಿ ತನಕ ಬೇರೆ ಯಾರು ಯಾಕೆ ಒಂದು ರೂಪಾಯಿ ಬಿಡುಗಡೆ ಮಾಡಲಿಲ್ಲ? ಸಿದ್ದರಾಮಯ್ಯ ಅವರೇ ಯಾಕೆ ಮಾಡಿದ್ರು? ಅಲ್ಲಿಂದ ಯಾರು ಬಿಡುಗಡೆ ಮಾಡಿಲ್ಲ. ಅದರಿಂದ ಅವರು ಒಂದು, ಅದರ ಜೊತೆಯಲ್ಲಿ ಏನು ಇಲ್ಲಿ ಹೊಸ ನ್ಯಾಯಾಲಯಗಳಿದೆ ಮತ್ತು ನಮ್ಮ ಕ್ಯಾಂಟೀನು, ಮೈಸೂರು ಕೋರ್ಟಿನ ಆವರಣದಲ್ಲಿ ಎಪ್ಪತ್ತೆಂಬತ್ತು ಭಾಗ ಹಳೆಯ ಕಟ್ಟಡವನ್ನು ಹೊರತುಪಡಿಸಿ ಹೊಸ ಕಟ್ಟಡಗಳು ಅದೇನಾದ್ರು ಆಗಿದ್ರೆ ಅದು ಸಿದ್ದರಾಮಯ್ಯ ಅವರ ಕರುಣೆಯಿಂದ ಅಥವಾ ಅವರ ಅಧಿಕಾರ ಅವಧಿಯಲ್ಲಿ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು ಸರ್.
ಅಂದ್ರೆ ಅವರು ವಕೀಲರಾಗಿರೋದು ಇಷ್ಟೊಂದು ವಿಶೇಷತೆ ಮಾನ್ಯತೆಯನ್ನು ಕೊಟ್ಟಿದ್ದಾರೆ.
ಖಂಡಿತ ವಕೀಲರಾಗಿರೋದ್ರಿಂದ, ಅದಕ್ಕಿಂತ ಹೆಚ್ಚಾಗಿ ಮೈಸೂರು ವಕೀಲರ ಸಂಘದ ಸದಸ್ಯರಾಗಿರುವುದರಿಂದ, ಮೈಸೂರಿನವರಾಗಿದ್ದರಿಂದ. ಈಗ ನೋಡಿ ಸರ್, ಈಗ ಮೊನ್ನೆ ಬಡ್ಜೆಟಲ್ಲಿ ಬಿಡುಗಡೆ ಮಾಡಿದ್ರಲ್ಲ, ಕರ್ನಾಟಕದಲ್ಲಿ ಯಾವ ವಕೀಲರ ಸಂಘಕ್ಕೂ ಒಂದು ರೂಪಾಯಿ ಬಿಡುಗಡೆ ಮಾಡಿಲ್ಲ. ವಿರಾಜಪೇಟದಲ್ಲಿ ನ್ಯಾಯಾಲಯ ಕೊಟ್ಟಿರೋದು, ಬಟ್ ಮೈಸೂರು ಇದು ವಕೀಲರ ಸಂಘಕ್ಕೆ ಅಂತ ಕೊಟ್ಟಿರೋದು ಬರೀ ಮೈಸೂರಿಗೆ ಮಾತ್ರ. ಅದು ನಮ್ಮ ನಾಗ ಆಗಿದ್ದಂಥ ಕಮಿಟಿಯ ಒಂದು ಒತ್ತಡದಿಂದ ಮೈಸೂರು ವಕೀಲರ ಸಂಘಕ್ಕೆ ಹಣವನ್ನು ಬಿಡುಗಡೆ ಮಾಡಿದ್ದಾರೆ ಒಂದು. ಇನ್ನೊಂದು, ವಕೀಲರ ಸಂರಕ್ಷಣೆ ಕಾಯಿದೆ. ಎಲ್ಲರೂ ಮಾತಾಡ್ತಾರೆ, ಪಕ್ಷ ಬಿಟ್ಟು ಮಾತಾಡಬೇಕು, ಪಕ್ಷ ಪಕ್ಷ ಮಾತಾಡಬೇಕು ಅಂತ. ಆದರೆ ಹಿಂದೆ ಇದ್ರಲ್ಲ ಅವರು ವಕೀಲರು, ಕಾನೂನು ಮಂತ್ರಿಗಳು, ಅವರಿಂದನೇ ನಿಂತೋಯ್ತು ಅದು, ಎಲ್ಲ ಪಾಸ್ ಆಯಿತು, ಅವರಿಂದ ನಿಂತೋಯ್ತು. ಬಟ್ ಸಿದ್ದರಾಮಯ್ಯ ಅವ್ರು ಬಂದ ತಕ್ಷಣ ವಕೀಲರ ಸಂರಕ್ಷಣೆ ಕಾಯ್ದೆ ಜಾರಿಗೆ ಬಂತು. ನಿಮಗೊಂದು ಉದಾಹರಣೆ ಹೇಳ್ತೀನಿ. ಡಿಸೆಂಬರ್ ಹದಿನೈದರಲ್ಲಿ ಅದು ಜಾರಿಗೆ ಬಂದಿದ್ದು. ಡಿಸೆಂಬರ್ ಒಂಬತ್ತರಲ್ಲಿ ನಾವು ಭೇಟಿ ಮಾಡುವಂತ ಹೋದು ಬ್ಯಾಂಗ್ಳೂರ್ಗೆ. ಸರ್, ವಕೀಲರು ಬಂದರ ಅಂತ ಹೇಳಿದ ತಕ್ಷಣ ಅವರ ಏನು ಅವರ ಇದಿದೆ, ಏನು ಮನೆ ಇದೆ, ಅಲ್ಲಿ ಸಪ್ರೇಟಾಗಿ ಒಂದು ಮೀಟಿಂಗ್ ಹಾಲ್ ಇದೆ. ಎಲ್ಲ ವಕೀಲರಿಗೂ ಚೇರ್ ಹಾಕ್ಸಿ, ಒಂದು ನಾಲ್ಕು ಜನ ಚೇರ್ ಇಲ್ಲದೆ ನಿಂತಿದ್ದಾಗ ಕರೆದು ಫಸ್ಟು ವಕೀಲರಿಗೆ ಚೇರ್ ಹಾಕಿ ಕೂರ್ಸು ಅಂತ ಹೇಳಿ ಕೂರಿಸಿ ನಮ್ಮನ್ನ ಮಾತಾಡಿಸ್ರು. ಅಂದರೆ ವಕೀಲರ ಮೇಲೆ ಅವ್ರಿಗೆ ಎಷ್ಟು ಪ್ರೀತಿ ಗೌರವ ಇದೆ ಅಂದಾಗ ನಾವು ಅವ್ರನ್ನ ಗೌರವಿಸ್ಲೇಬೇಕಲ್ವ ಸರ್? ಹೌದು ಸರ್. ಆಮೇಲೆ ವಕೀಲ ರಾಮಯ್ಯ ಅಂತಲೂ ಬಳಸ್ತೀವಿ. ಒಂದು, ಈಗ ಉದಾಹರಣೆ ಹೇಳೋದಾದ್ರೆ, ನಾನು ಯಾವ ಪಕ್ಷದಲ್ಲೂ ಕಾರ್ಯಕರ್ತರಲ್ಲ, ನಾನು ಯಾವ ಪಕ್ಷದಲ್ಲೂ ಇಲ್ಲ. ಆದ್ರೆ ಸಿದ್ದರಾಮಯ್ಯನ ವ್ಯಕ್ತಿತ್ವದ ಬಗ್ಗೆ ನಾನು ಇಷ್ಟಪಡ್ತೀನಿ, ಅವರ ಕೆಲಸದ ಬಗ್ಗೆ ನಾನು ಇಷ್ಟಪಡ್ತೀನಿ, ನಮ್ಮ ಬಗ್ಗೆ ಇರುವ ಒಂದು ಅವ್ರ ಪ್ರೀತಿ ಬಗ್ಗೆ ನಾವು ಇಷ್ಟಪಡ್ತೀವಿ. ಆ ರೀತಿ ಹೋದಾಗ ಅವರು ನಮ್ಮಲ್ಲಿ ನೀವು ಎಲ್ಲೇ ಸ್ಪೀಚ್ ನೋಡಿ ಅವ್ರು ಮಾತಾಡ್ತಾರೆ ಸಾಮಾನ್ಯವಾಗಿ, ನಾನು ವಕೀಲನಾದದ್ರಿಂದ ನಾನು ಮೋಸ್ಟ್ಲಿ ಸಿ ಎಂ ಆದೆ, ಫಸ್ಟು ನಾನು ವಕೀಲ, ಆಮೇಲೆ ನನ್ನ ರಾಜಕೀಯ ಪ್ರವೇಶ. ಅವ್ರು ಎಲ್ಲೋದ್ರೂ ಅವರ ವಕೀಲ ವೃತ್ತಿಯನ್ನು ನೆನೆಸ್ಕೋತಾರೆ. ಅದರಿಂದ ಅವ್ರ ಮೇಲೆ ವಿಶೇಷವಾದ ಎಲ್ಲ, ನಾವು not only Mysuru, ಕರ್ನಾಟಕದ ಎಲ್ಲ ವಕೀಲರು ಕೂಡ ಸಿದ್ದರಾಮಯ್ಯ ಅಂದರೆ ಒಂದು ವಿಶೇಷವಾದ ಗೌರವ. ಯಾಕೆಂದರೆ ಉತ್ತರ ಕರ್ನಾಟಕದಿಂದೆಲ್ಲ ಬಂದವ್ರನ್ನು ಅವರು ತುಂಬ ವಕೀಲರು ತುಂಬ ಗೌರವಯುತವಾಗಿ ಮಾತಾಡಿಸ್ತಾರೆ. ಅದರಿಂದ ಅವ್ರ ಮೇಲೆ ಎಲ್ರಿಗೂ ಒಂದು ಗೌರವ. ಆದರೆ ಏನೀಗ ನಡೀತಾ ಇದೆಯಲ್ಲ, ರಾಜ್ಯಪಾಲರು ಮಾಡಿರುವಂಥ ಒಂದು ಆದೇಶ ಏನಿದೆ ಅದು, ಅದನ್ನು ಓದಂಥ ಸಂದರ್ಭದಲ್ಲಿ ಯಾವುದೇ ಡಾಕ್ಯುಮೆಂಟ್ರಿ ಎವಿಡೆನ್ಸ್ ಏನೂ ಇಲ್ಲ, ಸಿದ್ದರಾಮಯ್ಯ ಅವ್ರ ಬಗ್ಗೆ ಯಾವುದೇ ವಿಚಾರ ಇಲ್ಲ. ಅವರು ಡೈರೆಕ್ಟಾಗಿ ಅಂತಲ್ಲ, ಇಂಡೈರೆಕ್ಟಾಗಿ ಇನ್ವಾಲ್ವ್ ಆಗಿದ್ದಾರೆ ಅನ್ನೋದಕ್ಕೂ ಈ ಒಂದು ಡಾಕ್ಯುಮೆಂಟ್ರಿ ಎವಿಡೆನ್ಸ್ ಇಲ್ಲ, ಓರಲ್ ಎವಿಡೆನ್ಸು ಇಲ್ಲ. ಯಾರೋ ಒಬ್ಬ ಆರ್ ಟಿ ಐ ಕಾರ್ಯಕರ್ತ ಅರ್ಜಿ ಕೊಟ್ಟ ಅಂತ ಆ ರೀತಿ ಆದೇಶ ಮಾಡೋದು ತಪ್ಪು. ಯಾಕೆಂದರೆ ಅವರು ಆ ಸಂದರ್ಭದಲ್ಲಿ ಅಧಿಕಾರದಲ್ಲಿ ಇರಲಿಲ್ಲ, ಅಥವಾ ಇಲ್ಲ ಮೂಡಾದವ್ರಿಗೆ ಇವ್ರು ಏನಾದ್ರು ಫೋನ್ ಮಾಡಿ ಅಥವಾ ಇವರು ಒಂದು ಲೆಟರ್ ಕೊಟ್ಟು ಇಂಥವ್ರಿಗೆ ಸಹಿ ಮನೆ ಕೊಡಿ ಅಂತ ಕೊಡಿ ಅನ್ನೋ ಒತ್ತಡ ಏರಿಲ್ಲ. ಈ ಅಧಿಕಾರದಲ್ಲಿ ಇದ್ದವ್ರು ಏನು ಮಾಡ್ತಿರು? ಆಮೇಲೆ ಏನು ಮೂಡ ಇದೆ, ಮೂಡ ಒಂದು ಸರ್ಕಾರ ಅಲ್ಲ, ಅದು ಸಪ್ರೇಟ್ ಅದೊಂದು ಬಾಡಿ. ಅದಕ್ಕೆ ಬರೀ ಕಾಂಗ್ರೆಸ್ ಪಕ್ಷದವರಲ್ಲ, ಬೇರೆ ಪಕ್ಷದ ಎಮ್ ಎಲ್ ಎಗಳು, ಎಲ್ಲ ಎಮ್ ಎಲ್ ಎಗಳು ಕೂಡ ಅಲ್ಲಿ ಮೆಂಬರ್ಗಳು, ಮತ್ತೆ commissioner, MUDA commissioner, D C, police commission ಎಲ್ಲರೂ ಇದ್ದಾರೆ. ಎಲ್ಲರೂ ಇದ್ದಾಗ ಎಲ್ಲರೂ ಸೇರ್ ಮಾಡಿರೋ ಅಂಥ ಒಂದು ಕೆಲಸವನ್ನ ಸಿದ್ದರಾಮಯ್ಯನವ್ರ ಮೇಲೆ ಯಾಕೆ ಪಿತೂರಿ ಮಾಡ್ತಾ ಇದ್ದೀರಿ? ಅವ್ರದ್ದು ಏನಿದೆ ಈಗ ಏನು ರಾಜ್ಯಪಾಲರು ಮಾಡಿದಾರಲ್ಲ ಆದೇಶ, ಅದರಲ್ಲಿ ಸಿದ್ದರಾಮಯ್ಯ ಅವ್ರ ಬಗ್ಗೆ ಏನಾದರೂ ಅಲ್ಲಿ ತಪ್ಪು ದೋಷಗಳು ಕಂಡು ಬಂದಿದೆಯಾ? ಅವ್ರು ಮಾಡಿರೋಂಥದ್ದು ಏನೂ ಇಲ್ಲ ಸರ್. ನಾನು ಓದಿದ್ದೀವಿ, ಅದು ಪೂರ್ತಿ ಓದಿದ್ವಿ, ನಮ್ಮ ಮೊಬೈಲೇ ಇದೆ ಅದು ಆರ್ಡ್ರು. ಹಂಗಿದ್ದ ಮೇಲೆ ಯಾಕೆ ನೀವು ಅಂದ್ರೆ ನಾವು ಅನ್ನೋದೇನು ಅಂದರೆ, ನಾನು ನಿನ್ನೆ ಮಾತಾಡ್ತಾ ಹೇಳಿದೆ, ಭಾರತ ದೇಶದಲ್ಲಿ ಕೇಂದ್ರ ಸರ್ಕಾರವನ್ನು ಎದುರಿಸುವಂಥ ಒಂದು ಶಕ್ತಿ ಇದ್ದರೆ ಅದು ಕರ್ನಾಟಕಕ್ಕೆ ಮಾತ್ರ, ಅದರಲ್ಲೂ ಸಿದ್ದರಾಮಯ್ಯನೇ ಮಾತ್ರ. ಅದನ್ನು ನೋಡಿದ ಕೇಂದ್ರ ಸರ್ಕಾರ ಸಿದ್ದರಾಮಯ್ಯನ ಅವ್ರನ್ನ ಯಾವ ರೀತಿ ಯಾರು ಮಟ್ಟ ಹಾಕಬೇಕಲ್ವ ಅನ್ನೋ ಒಂದು ದೃಷ್ಟಿಯಿಂದ ಈ ರೀತಿ ರಾಜ್ಯಪಾಲರನ್ನ ಒಂದು ಕೈಗೊಂಬೆಯಾಗಿ ಮಾಡ್ಕೊಂಡಿದ್ದಾರೆ. ಆದರೆ ಸಿದ್ದರಾಮಯ್ಯ ಅವರು ಕಾನೂನಾತ್ಮಕವಾಗಿದ್ದಾರೆ, ಕಾನೂನಿನ ಬದ್ಧವಾಗಿದ್ದಾರೆ, ಕಾನೂನು ಚೌಕಟ್ಟಿನಲ್ಲಿದ್ದಾರೆ. ಅವ್ರನ್ನ ಏನೂ ಮಾಡೋಕ್ಕಾಗಲ್ಲ. ಇವನ್ನು ಅದು ಕೇಸ್ ನಡೆದ್ರೂ ಕೂಡ ಏನೂ ಮಾಡೋಕ್ಕಾಗಲ್ಲ ಅವ್ರನ್ನ. ಯಾಕೆಂದರೆ ಅವ್ರ ಬ ಸರ್ ಕೋರ್ಟ್ ಕೇಳೋದು ಎವಿಡೆನ್ಸು, ಡಾಕ್ಯುಮೆಂಟ್ರಿ ಎವಿಡೆನ್ಸು ಅಥವಾ ಹೊರ ಅದು ಯಾವುದೂ ಇಲ್ಲ ಇಲ್ಲಿ. ಆ ಒಂದು ಕಾರಣದಿಂದ ಅವ್ರಿಗೆ ಅದಕ್ಕಿಂತ ಹೆಚ್ಚಾಗಿ ನಾವೆಲ್ಲರೂ ನಾವು ಅನ್ನೋದಕ್ಕಿಂತ ಈ ಸಮಾಜ ಯೋಚನೆ ಮಾಡಬೇಕಾಗಿದೆ. ಅವರು ಮೂ ಇಪ್ಪತ್ತು ಮೂವತ್ತು ವರ್ಷ ಲಾಯರ್ ಕೆಲಸ ಮಾಡಿರೋರು ಆ ರೀತಿ ಮಾಡಬೇಕು ಅಂದರೆ ಅವ್ರಿಗೆ ಬೇರೆ ರೀತಿ ಮಾಡ್ಬೋದಾಗಿತ್ತು. ಆ ರೀತಿ ಏನು ಅವ್ರು ಅಡ್ದಾರಿ ಹಿಡಿಯಕ್ಕೆ ಹೋಗಿಲ್ಲ.
ಸಿದ್ದರಾಮಯ್ಯನ ಸಹೋದರಗಳು ಇವತ್ತು ಕೂಡ ವ್ಯವಸಾಯ ಮಾಡ್ತಾರೆ. ಒಬ್ಬ ಎರಡನೇ ಸಾರಿ ಸಿ ಎಂ ಆಗಿದವರ ತಮ್ಮದಿರು ಅಣ್ಣದಿರು ಇವತ್ತು ವ್ಯವಸಾಯ ಮಾಡ್ತಾರೆ ಅಂದರೆ ಅವ್ರ ರಾತ್ರಿ ಆಸ್ತಿ ಮಾಡಿ ಬೇನಾಮಿಯಾಗಿ ದುಡ್ಡು ಮಾಡಬೇಕು ಅಂದರೆ ಅವ್ರು ಯಾಕೆ ಅದು ಮಾಡಬೇಕಾಗಿತ್ತು? ಒಳ್ಳೆ ಒಂದು ಫ್ಯಾಕ್ಟ್ರಿಗಳು ಓಪನ್ ಮಾಡ್ಕೊಂಡು ಅಥವಾ ಏನು ಕಂಪ್ನಿಗಳು ಮಾಡ್ಕೊಂಡು ಮಾಡ್ಬೋದಾಗಿತ್ತು. ಬಟ್ ಸಿದ್ದರಾಮಯ್ಯ ಅವ್ರದ್ದು ಆ ಥರ ಇಲ್ಲ. ನಾನು ನನಗೆ ನನ್ನ ಅನುಭವದ ಪ್ರಕಾರ ಒಬ್ಬೊಬ್ರಿಗೆ ಒಂದೊಂದು ರೀತಿಯ ಅನಿಸಿಕೆ ಇರುತ್ತೆ. ಯಾಕೆಂದರೆ ಈಗ ನಾನೇನು ಸಿದ್ದರಾಮಯ್ಯ ಅವ್ರನ್ನ ಹತ್ರಕ್ಕೆ ವೈಯಕ್ತಿಕವಾಗಿ ಏನೂ ಹೋಗಿಲ್ಲ. ಲಾಸ್ಟ್ ಟೈಮು ಒಬ್ಬ ಮೈಸೂರು ವಕೀಲರ ಸಂಘದ ಕಾರ್ಯದರ್ಶಿಯಾಗಿ ಹೋಗಿದ್ದೇನೆ ಹೊರತು ನಾನು ವೈಯಕ್ತಿಕವಾಗಿ ನಂಗೆ ಏನು ಮಾಡಿಕೊಡಿ ಸರ್ ಅಂತ ಹೋಗಿಲ್ಲ. ಅದರಿಂದ ಸಿದ್ದರಾಮಯ್ಯ ಅವರ ವಿರುದ್ಧ ಏನು ರಾಜ್ಯಪಾಲರು ಆದೇಶ ಮಾಡಿದರೆ ಅದು ತಪ್ಪು ಆದೇಶ. ಅದನ್ನು ನಮ್ಮ ಗೌರವಾನ್ವಿತ ನ್ಯಾಯಾಲಯ ಖಂಡಿತ ಎತ್ತಿ ಹಿಡಿದು ಸಿದ್ದರಾಮಯ್ಯ ಅವರು ಈ ವಿಚಾರದಲ್ಲಿ ನಿರ್ದೋಷಿ ಅಂತ ತೋರಿಸ್ತದೆ ಸರ್.